ಅಯ್ಯೋ ರೀ, ಇವತ್ತೇನಾರು ಕೆಲಸ ಐತೇನೋ ನಿಮ್ಗ?
ಏನೇ ಲಕ್ಷ್ಮಿ ಅಂತದು ಏನು ಹೇಳು, ನಿನ್ಗೋಸ್ಕರ ಏನ್ ಬೇಕಾದ್ರೂ ಫ್ರೀ ಮಾಡ್ಕೊಂತೀನಿ. ಇಷ್ಟು ದಿನ ಮಂದಿಗೋಸ್ಕರ ಮಾಡ್ತಿದ್ದೆ, ಇವಾಗ ನಿನ್ಗೋಸ್ಕರ ಮಾಡ್ತೀನಿ ಹೇಳು.
ಅಯ್ಯೋ, ಮಂದಿಗೋಸ್ಕರ ಅಂದ್ರೆ ಯಾರಕ್ರಿ ಮಾಡ್ತಿದ್ರಿ? ನನ್ನನ್ ಬಿಟ್ಟು ನೀವು ನನಗೆ ದ್ರೋಹ ಮಾಡ್ತಿದ್ರಾ?
ಇದೇನಪ್ಪ, ನಾನು ಹಂಗೆ ಅನಿಸಿರ್ಬೇಕ ಅದು ಅಂದ್ರೆ ಇದು ಏನು? ಹೋಗಿ ಬಂದು ಹೋಗಿ ಬಂದು ಅದೇನೋ ಅಂತಾರಲ್ಲ, ಮುಗಿನೇ ಮಾಡ್ತಿದ್ರಂತ ಹಂಗಾಯ್ತು, ಕಿರ್ಚೆಲ್ಲ ಮಾಡಲ್ಲ ಅಂತೇಳಿ. ನಾನು ಯಾಕೆ ಹಿಂಗ್ ಆಡಕತ್ತಾನಿ ಇವತ್ತು? ಅಯ್ಯೋ, ನೀನ್ ಯಾಕೆ ಊರ್ ಮೆಟ್ಟವಳಂಗಾಡ್ತಿ? ಬಂದಿಗೆ ಅಂದ್ರೆ ನಮ್ಮ ಅವ್ವಂಗ ಮತ್ತ ನಮ್ಮ ಚಿಕ್ಕವಂಗ ಏನ್ ಬೇಕು ಕೆಲಸ ಮಾಡ್ಕೊಡ್ತಿದ್ನಲ್ಲ, ಅದಕ್ಕೆ ಹೇಳಿದ್ದು ಮಂದಿಗೆ ಮಾಡೋದಾಗೈತಿ, ನಿನಗ್ ಮಾಡಿಲ್ಲ ಅಂತೇಳಿ. ನೀನ್ ಯಾಕೆ ಹಿಂಗು ಮಕ ಒಳ್ಳೆ ಮಂಗ್ ಮಾಡ್ಕೊಂಡಂಗ್ ಮಾಡ್ಕಂಡಿ?
ಇನ್ನೇನ್ರಿ ಇನ್ನೇನ್ರಿ ಮಾಡ್ತಾರ? ಓ, ಮಂದಿಗೆಲ್ಲ ಮಾಡ್ತೀನಿ, ನಿನಗೆ ಮಾಡಿಲ್ಲ ಅಂತಂದ್ರ ಎಷ್ಟು ಉರಿದತ್ತ ಹೇಳ್ರಿ.
ಸರಿ ಸರಿ, ಸಮಾಧಾನವಾಗಿರು. ಅದೇನ್ ಮಾಡ್ಬೇಕು ಹೇಳು. ಅದ್ನಾರು ಸುಮ್ಮನೆ ಬೆಳಗ್ಗೆ ನನ್ನ ಜೊತೆ ಕೆಲಸ ತೆಗೆದು ಜಗಳ ಮಾಡ್ಬೇಡ.
ಓ ಅದು ರೀ.
ಅದು ಅದು ರೀ, ಮುಂದೆ ಕೇಳು ಲಕ್ಷ್ಮಿ. ಸುಮ್ಮನೊಳೆ ನಾನೇ ಮೊದಲೇ ತಲೆನೋವಲ್ಲಿ ಕುಂತೀನಿ, ನೀನೊಳೆ ನನ್ಗೆಲ್ಲನೂ ರಗಳೆ ತೆಗಿಬೇಡ, ಹೇಳು.
ರೀ, ಇವತ್ತು ಸೀರೆ ತರ್ಕೋಮ.
ಅಯ್ಯೋ ಪಾಪ, ನಾನು ಏನ್ರಿ ಎಷ್ಟೋ ದಿನದ ಮ್ಯಾಗ ಸೀರೆ ಅಂತ ಕೇಳಕತ್ತಾಳ, ಒಪ್ಕೊಳ್ದಂಗಿರಕ್ಕಾಗಲ್ಲ, ಒಪ್ಕೊಂತೀನಿ. ಹ್ಞೂ ಲಕ್ಷ್ಮಿ, ನಾನು ಬರಕಿಲ್ಲ ಅಂತೀನ, ಬರ್ತೀನಿ ತಗ. ಎಲ್ಲ ಕೆಲಸನ ಫ್ರೀ ಮಾಡ್ಕೊಂಡು ಎಲ್ಲರಿಗೂ ಫೋನ್ ಹಚ್ಚಿ ಹೇಳ್ಬಿಡ್ತೀನಿ, ಹೋಗಿ ರೆಡಿಯಾಗಿ ಹೋಗುವಮ್ಮ.
ಹ್ಞೂ ಸರಿ ರೀ, ಆಯ್ತು, ರೆಡಿಯಾಗಿ ಬರ್ತೀನಿ ರೀ. ಚೂರಿದು ಚಿಕ್ಕ, ನಿಮ್ದಕ್ಕೆ ಇಲ್ಲೇ ಇದ್ದೀರಾ ನೀವು?
ಯಾಕಮ್ಮ ಯಾಕಮ್ಮ ಬರಕೋದೆ? ಇದು ಯಾರ ಮನೆ ಅಂತ ಬರ್ತಿ? ಎದಕ್ ಬರ್ತೀನಿ ನೀನು? ನಮ್ಮ ಮನೆಗೆ ಬರಕ್ ಕೂಡ್ದು ನೀನು ಹೋಗ್ತಾ ಇರು. ತಿರುಗಿ ನೋಡ್ದಂಗೆ ಹೋಗ್ಬೇಕಂದ್ರೆ ಹೋಗ್ಬೇಕಷ್ಟೇ, ನನಗೆ ಮಾತು ಬೇಕಾಗಿಲ್ಲ, ಹೋಗ್ಬಿಡು ಅಷ್ಟೇ.
ಅಯ್ಯೋ ಚೂರಿದು ಚಿಕ್ಕ, ನಮ್ದಕ್ಕೆ ಬೈತಾ ಇದ್ದೀರಾ ನೀವು? ನಮ್ದಕ್ಕೆ ಏನು ತಪ್ಪು ಮಾಡಿಲ್ಲ ಚೂರಿದು ಚಿಕ್ಕ. ನಾವು ಇವ್ರದಕ್ಕೆ ಎಲ್ಲ ಹೇಳ್ತಾ ಇದ್ದಾರೆ, ನಮ್ದಕ್ಕೆ ನಿಜವಾಗ್ಲೂ ನಿಮ್ದಕ್ಕೆ ಬಿಟ್ಟು ಯಾರ್ದಕ್ಕೂ ಲವ್ ಮಾಡಿಲ್ಲ ನಾನು. ಅವಾಗ ಸಲೀಮ್ದು ನಮ್ದಕ್ಕೆ ಮೋಸ ಮಾಡಿ ಹೋದ್ಮ್ಯಾಗ ನಿಮ್ದಕ್ಕೆ ಯಾವತ್ತು ನಾನು ಬಿಟ್ಟು ಕೊಟ್ಟಿಲ್ಲ. ಅರ್ಥ ಮಾಡ್ಕೊಳ್ಳಿ ಪ್ಲೀಸ್. ಚೂರಿದು ಚಿಕ್ಕ, ನಮ್ದಕ್ಕೆ ಕೈ ಬಿಡಬೇಡಿ.
ಆಹಾ, ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲಿಷ್ಟು ಅಂದ್ರ ಮೂರು ಮಗದೊಂದು ಅಂತಿದ್ಲಂತೆ, ಹಂಗಾಯ್ತಲ್ಲ ಮೀ. ಹಾ, ಎದಕ್ಕೆ ಈ ಥರ ಮಾಡಿದೆ ನನಗೆ? ಏನೇ ಅನ್ಯಾಯ ಮಾಡಿದೆ ನಿಂಗೆ ನಾನು? ನೀ ಕೇಳ್ದಾಗೆಲ್ಲ ಬಟ್ಟೆ ಅಂತೆ, ಒಡವೆ ಅಂತೆ, ಅದಂತೆ ಇದಂತೆ, ಒಂದು ಮಗು ಐತೆ ಅಂತೇಳಿ, ಅಯ್ಯೋ ಬಿಡು ಒಂದು ಗಂಡು ಹುಡುಗ ಐತಲ್ಲ ನನ್ನ ಮಗುನ್ ಥರ ನೋಡ್ಕೊಳ್ಳೋಣ ಅಂತೇಳಿ ನಾನು ಬಾಳ್ ಕೊಟ್ರೆ ನಿನಗೆ, ನೀನು ಈ ಥರ ಏನೇ ಮಾಡೋದು? ನನ್ನೆಲ್ಲಿ ಕಾಣ್ತಾ ಇರೋದು ನಮ್ಮ ಅಣ್ಣನಲ್ಲಿ ಏನೇ ಕಾಣ್ತು ನಿನಗೆ? ಏ ತೊಡಗಲಿ, ನಾನು ಹತ್ರ ಬಂದಾಗೆಲ್ಲ ಅಯ್ಯೋ ಚೂರಿದು ಚಿಕ್ಕ, ನಿಮ್ದಕ್ಕೆ ಈ ಥರ ಬರಬೇಡಿ, ಹಾಗೆ ಹೀಗೆ ನನ್ನನ್ನು ಮುಟ್ಬೇಡಿ, ಸುಮ್ಮನೆ ಈ ಥರ ತಪ್ಕೊಳ್ಳಿ ಅಷ್ಟೇನೆ, ಮುತ್ಕೊಡಿ ತಪ್ಕೊಳ್ಳಿ, ನೀವು ನನ್ನ ಜೊತೆ ಸೇರಬೇಡಿ ಅಂತಿದೆ. ಇವಾಗ ಹೆಂಗೆ ಆಡ್ತಿ? ಅವನ ಹತ್ರ ಸೇರ್ಕೊಂಡು ಚೆನ್ನಾಗಿದ್ಯಾ ಚಕ್ಕಂದ ಆಡ್ಕೊಂಡು? ಇಷ್ಟು ವರ್ಷ ಆಯ್ತಲ್ಲ, 10 ವರ್ಷ ತವಿಂದ ನಾನು ಏನಾದ್ರು ನೀನು ಮುಟ್ಟಿನೇನೆ ಬೊಗ್ಳೆ?
ಹೌದು ಚೂರಿದು ಚಿಕ್ಕ, ನಿಮ್ದಕ್ಕೆ ನಮ್ಮನ್ನ ತುಂಬಾಗೆ ಪ್ಯಾರ್ಗೆ ಮಾಡ್ತೀರಾ, ಆದ್ರೆ ಏನ್ ಹೇಳೋದು, ಇವ್ರದಕ್ಕೆ ನನ್ಗೆ ಏನಾಯ್ತು ಗೊತ್ತಾ ಮೊನ್ನೆ ಅದು.
ಓಹೋ, ಪಾತಿದುವೆ ಚೂರಿದುವೆ, ಏನ್ ದೊಡ್ಡ ದೊಡ್ಡ ಮಾತೆ ನಡೆಯಕತ್ತೈತಿ? ಏನ್ ಮಾತಾಡಕತ್ತೀರೋ?
ನಮ್ದಕ್ಕೆ ಏನಾದ್ರೂ ಮಾತಾಡ್ಕೋತೀವಿ, ನಿಮ್ದಕ್ಕೆ ಯಾಕೆ? ನಮ್ದಕ್ಕೂ ಅವ್ರದಕ್ಕೂ ಸಂಬಂಧ ಇದೆ, ಅದಕ್ಕೆ ಮಾತಾಡ್ತೀವಿ. ನಿಮ್ದಕ್ಕೆ ಮಧ್ಯೆ ಮಾತಾಡಬೇಡಿ ನೀವು.
ಅದಕ್ಕೆ ಅವ್ರದಕ್ಕೆ ಸಂಬಂಧ ಐತಿ ಅಂತ ನನಗೆ ಗೊತ್ತು, ಅದಕ್ಕೆ ನಾನು ಇಲ್ಲಿ ಬಂದಿರೋದು. ನೀನು ಅವನು ಎಷ್ಟು ಚಕ್ಕಂದಾಡಿರಾ ಬಿಟ್ಟಿರಾ? ಮೊನ್ನೆ ನನ್ನ ಗಂಡ ಇಲ್ಲ ಇದ್ದಿದ್ದು ನೀವೇ ಇದ್ದಿದ್ದು ಅನ್ನೋದು ನನಗೂ ಗೊತ್ತೈತಿ. ಅದು ನನ್ನ ಗಂಡ ಏನೋ ರೊಕ್ಕ ಕೇಳಕ್ಕೆ ಬಂದಿದ್ದಂತ ರೊಕ್ಕ ಕೊಡಕ ಕೂಲಿದು ನಿಮ್ಮಮ್ಮ ಸರೋಜಮ್ಮ ಇದ್ದಾರಲ್ಲ ಅವ್ರಿಗೆ, ಅವಾಗ ನೀನು ನಾಟಕ ಮಾಡಿರೋದು ಅನ್ನೋದು ನನ್ನ ಗಂಡ ಪೂರ್ತಿ ಹೇಳೋಣ, ನನಗೆ ಗೊತ್ತೈತಿ. ನನ್ನ ಗಂಡ ಬರೋದ್ರೊಳಗೆ ಇವನ್ನ ಕಳಿಸ್ಬಿಟ್ಟಿಯ, ನನ್ನ ಗಂಡ ಬೀಳ ಟೈಮಾಗಿ ಇಟ್ಕೊಂಡಿದ್ನೆ, ನಾಟಕ ಮಾಡ್ತೇನೆ ಮಾಡ್ತೇನೆ.
ಏನು ಇದೆಲ್ಲ ಜಯಮ್ಮನ್ ಕಾರಣನಾ? ಅಯ್ಯೋ, ನಾನವತ್ತು ಸಿಗಾಕ್ಬೇಕು ಅನ್ಕೊಂಡ್ ಕರ್ಕೊಂಬಂದಿದ್ಲ, ನನ್ಗೆ ವಿಚಾರ ಎಲ್ಲ ಒಳಿಲ ಇಲ್ಲ, ಇವಳೇ ಬಾಯ್ ಬಿಡಕತ್ತಾಳ. ಅದಕ್ಕೆ ನಿಮ್ಮನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನನ್ನನ್ನ ಇವಳಿಂದ ಇವಳನ್ನ ನನ್ನಿಂದ ಕಿತ್ಕೊಂಡು ನಿನ್ ಗಂಡಂಗ್ ಮದುವೆ ಮಾಡ್ಬೇಕಂತಿದ್ಯಲ್ಲ, ಈ ಜನ್ಮದಾಗ ಸಾಕದ್ದೇ ಇಲ್ಲ. ನಾನೇ ಇವಳನ್ನ ಒಂದಿನ ಮುಟ್ಟಿಲ್ಲ, ನಿನ್ ಗಂಡ ಮುಟ್ಟಕ್ ಬಿಟ್ಬಿಡ್ತೀನ? ಅದೇ ಮದ್ವೆ ಐತಿಯ, ನಾನು ನೋಡ್ತೀನಿ ಮದುವೆ ಮಾಡ್ತೀಯ ಅಂತೇಳಿ.
ಏನೋ ಮೈದ್ನ ಆ ಕಡೆ ತಿರ್ಕೊಂಡು ಕೊಣ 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 ಅನ್ಕೊಂಡು ಹೋಗ್ತಿದ್ದಿ. ಇವತ್ತು ಸೀರೆ ತರಕ್ ಹೋಯ್ತಾವೆ, ಬರಬೇಕು. ನಿನ್ನ ಹೆಂಡ್ರಿಗೆ ಹೇಳಿದಿ, ಇವಳು ಇಲ್ಲೇ ಅವಳಲ್ಲ, ಇವಳು ಮನೆ ಹತ್ರ ಹೋಗೋಣ ಕರ್ಕೊಂಡು ಹೋಗೋಣ ಅಂತಿದೆ. ಹೆಂಗಿದ್ರೆ ಹಿಂಗೆ ಅವಳಲ್ಲ, ಹೇಳ್ಕೊಂಡು ಹೋಗೋಣ.
ನಾನು ನನ್ನ ಹೆಂಡ್ರನ್ ಸೀರೆ ತರ ಕರ್ಕೊಂಡು ಹೋಗ್ತಿರೋದು, ಮಂದಿನೆಲ್ಲ ಕರ್ಕೊಂಡು ಹೋಗಲ್ಲ ನಾನು.
ಓ ಲಕ್ಷ್ಮಿ, ನೀನೇ ಬಂದ ನೋಡೆ, ಅಷ್ಟೊತ್ತಿಂದ ಹೇಳಕತ್ತಾನೆ. ನಿನ್ ಗಂಡನೋ ಪಾತಿನವೇ ಸೀರೆ ತರಕೊಮ್ಮ, ನನ್ನ ಗಂಡನು ಬರ್ತಾನ, ನಾನು ನೀನು ನಿನ್ ಗಂಡ ಎಲ್ಲ ಹೋಗಿ ಬರೋಣ ಅಂದ್ರೆ ಬರಕಿಲ್ಲ ಅಂತ ಆಟ ಮಾಡ್ತಾನಲ್ಲ ನಿನ್ ಗಂಡ. ನಾನು ಏನೇನು ಹೇಳಿದ್ದಿಲ್ಲೇನೆ?
ಲಕ್ಷ್ಮಿ, ನೀನು ನನ್ನನ್ನು ಮಾತ್ರ ಸೀರೆ ಕರ್ದಿರೋದು ನಿನ್ ತಕೊಡಕ ಅಂತೇಳಿ, ಮಂದಿಗೆ ತಕೊಡಕಲ್ಲ. ಸರಿ ಏನಾ? ನಾನು ಬರಕಿಲ್ಲ ಅಂದ್ರೆ ಅವ್ರ ಜೊತೆ ಇಲ್ಲ ಅಂದ್ರ.
ಅಯ್ಯೋ ರೀ, ಜಯಮ್ಮಕ್ಕನೇ ಹೇಳಿದ್ದು ರೀ, ಸೀರೆ ತರಕ್ ಹೋಗೋಣ, ಪಾತಿಗೆ ಒಳ್ಳೆ ಸೀರೆ ತಗೊಡೋಣ ಮದ್ವೆಗೆ ಅಂತ ಹೇಳಿದ್ರು. ಆದ್ರೆ ನೀವು ನೋಡಿ ಒಪ್ಕೊಳ್ತಾನೆ ಇಲ್ಲ. ನೀನು ಒಪ್ಪಲ್ಲ ಅಂತೇಳಿ ನಾನು ಈ ತರ ಹೇಳಿದ್ದು. ಆಮೇಲೆ ಬೇಕಾರಲ್ಲಿ ಹೋದ್ಮೇಲೆ ಹೇಳ್ಕೊಂಡ್ರಾಯ್ತು ಅಂತೇಳಿ. ಅವ್ರು ಬೇರೆ ಗಾಡೀಲಿ ಬರ್ತಾರೆ, ನಾವು ಬೇರೆ ಗಾಡೀಲಿ ಹೋಗ್ತಿದ್ದು. ಹೋಗಣ್ರಿ.
ನಾನು ಬರಲ್ಲ ಕಣ್ ಲಕ್ಷ್ಮಿ, ನೀನ್ ಏನಾದ್ರು ಬಡ್ಕ, ನಾನು ಬರಕಿಲ್ಲ. ನನ್ಗ ಸೀರೆ ಪಾರೆ ಅವೆಲ್ಲ ನೋಡಕ್ ಬರಕಿಲ್ಲ. ನೀನು ಬೇಕಾದ್ರೆ ಹೇಳು, ನಾನು ತಕೊಡ್ತೀನಿ. ಮಂದಿಗೆಲ್ಲ ನಾನು ಯಾವತ್ತೂ ತಕೊಡಲ್ಲ.
ರೀ ಪ್ಲೀಸ್ ರೀ, ಬರ್ತೀರಾ ಬರಲ್ಲ ಅದೇಳಿ. ಅದ್ನಾದ್ರೂ ನಾನೇ ಹೋಗಿ ಬರ್ತೀನಿ. ಇನ್ನೊಂದ್ಸಲ ನನ್ನ ಮುಖ ನೋಡ್ಬೇಡಿ ನೀವು. ನಾನೇ ಎಲ್ಲಾರ ಜಯಮ್ಮನ ಮನೆಯಾಗೆ ಉಳ್ಕೊಂತೀನಿ ನಾನು, ಸರಿನಾ? ಬರ್ತೀರಾ ಬರಲ್ಲ ಅಷ್ಟೇ ಹೇಳಿ.
ಅದನ್ನ ಯಾಕೆ ನಕ್ಕಂತ ಒಳಗ್ ಮನ್ಸಲ್ಲಿ ಹುರ್ಕಂತ ಹೇಳ್ತಿ? ಬರ್ತೀನಿ ಬಿಡು, ಹೋಗೋಣ ತಗೋ, ನಡೀರಿ ಹೋಗೋಣ.
ಲಕ್ಷ್ಮಿ ಬಾರೆ, ನಾವು ಮುಂದೆ ಹೋಗೋಣ, ಬರ್ತಾರೆ, ಬೇಗ ಬೇಗ ಬಾ.
ಹ್ಞೂ ಸರಿ ಕಣ್ ಜಯಮ್ಮಕ್ಕ, ನಡಿ ಹೋಗೋಣ. ಎಲ್ಲಿ ರೆಡ್ಡಿ ಅಣ್ಣ ಕಾಣಕತ್ತಿಲ್ಲ?
ಅವರು ಹೊರಗಡೆ ಕಾಯ್ಕೊಂಡು ನಿಂತಾರ, ನಡಿ ಪಟಾಪಟ್ ನೋವಮ್ಮ. ಹ್ಞೂ, ಸೀರೆ ತರದ್ರೊಳಗೆ ಭಾಳ ಲೇಟ್ ಆಗ್ಬಿಡ್ತಾವ, ನಡಿ.
ಹ್ಞೂ ಸರಿ ಜಯಮ್ಮಕ್ಕ, ನಡಿ ಹೋಗೋಣ.
ನಂಗಂತೂ ನನ್ನ ಸೌತಿ ಬರ್ತಾವಳೆ ಅಂತೇಳಿ ಭಾಳ ಖುಷಿ ಆಗ್ತೈತೆ, ನಡಿ ಹೋಗೋಣ.
ಹ್ಞೂ ಕಣೆ ಜಯಮ್ಮಕ್ಕ, ನೀನು ಎಲ್ಲ ಒಪ್ಪಕ್ಕಿಲ್ವ ಅನ್ಕೊಂಡಿದ್ದೆ, ಹೆಂಗೋ ಬೇಸ್ ಒಪ್ಕೊಂಡಿಯಲ್ಲ. ನಡಿ ಹೋಮ್, ಲೇಟ್ ಆಗ್ತಾವ, ನಡಿ ಹೋಗಿ ಪಟ ಪಟ್ನ ಬರಮ್ಮ.
ಹ್ಞೂ ಸರಿ ಬಾರೆ ಲಕ್ಷ್ಮಿ, ಹೋಗೋಣ.
ರೀ ಬೇಗ ಬನ್ನಿ, ನಿನ್ ತಂಗಿ ಜೊತೆ ಬಾಳ್ ಮಾತಾಡ್ಕೊಂಡು ನಿಂದ್ರು ಬೇಡ, ಬಾ ಬೇಗ ಬೇಗ.
ಹ್ಞೂ ಸರಿ ನಡಿ, ಬರ್ತೀನಿ.
ಚೂರಿದು ಚಿಕ್ಕ ನಮ್ದಕ್ಕೆ ಈ ಮದ್ವೆ ಒಂದು ಚೂರು ಇಷ್ಟ ಇಲ್ಲ. ಜಯಮ್ಮದು ಅಕ್ಕ ಹೇಳಿದ್ದು ಕೇಳಿಸ್ಕೊಂಡ್ರಿ ತಾನೆ? ನಮ್ದಕ್ಕೆ ನಿಜವಾಗ್ಲೂ ಈ ಮದ್ವೆ ಇಷ್ಟ ಇಲ್ಲ ಚೂರಿದು ಚಿಕ್ಕ. ಪ್ಲೀಸ್ ನಿಮ್ದಕ್ಕೆ ಕೈ ಮುಗಿತೀನಿ, ಈ ಮದ್ವೆನ ನಿಲ್ಸಿ.
ನನಗೆ ಗೊತ್ತು ಪಾತಿ, ಎಲ್ಲ ವಿಚಾರನೂ ಗೊತ್ತಾಗೈತಿ. ನೀನೇನು ತಲೆ ಕೆಡಿಸ್ಕೋಬೇಡ. ಅವಳು ಏನು ಕೊಡಿಸ್ತಾಳ ಎಲ್ಲ ಕೊಡಿಸ್ತಾ, ನಾನೇ ನಿನ್ ಕಟ್ಕೊಳ್ಳೋದು, ಅವನಲ್ಲ. ಸರಿ ಏನಾ, ನಡಿ.
ನಿಮ್ದಕ್ಕೆ ಹೇಳ್ತಾ ಇರೋದು ನಿಜಾನ? ನೀವು ನನ್ನನ್ನ ಮದ್ವೆ ಆಗ್ತೀರಾ? ಅವ್ರದಕ್ಕೆ ಬಿಡಲ್ಲ ತಾನೇ?
ಇಲ್ಲ ಪಾತಿ, ನಡಿ ಅಂತ ಹೇಳಕತ್ತಿಲ್ಲ, ನಡಿ. ನಿನ್ ಮಗುಗೆ ನಾನೇ ಅಪ್ಪ, ತಲೆ ಕೆಡಿಸ್ಕೊಬೇಡ, ನಡಿ.
ಅದಕ್ಕೆ ಈಗ ಸ್ವಲ್ಪ ಧೈರ್ಯ ಬಂತು ಚೂರಿದು ಚಿಕ್ಕ. ನಮ್ದಕ್ಕೆ ನೀವೆಲ್ಲಿ ಕೈ ಬಿಟ್ಬಿಡ್ತೀರೋ ಅಂತ ಹೇಳಿ ತುಂಬಾಗೆ ಭಯ ಆಗ್ಬಿಟ್ಟಿತ್ತು. ನಿಮ್ದಕ್ಕೆ ನಮ್ಮ ಮೇಲೆ ತುಂಬಾಗೆ ಪ್ಯಾರೆ ಇಟ್ಟಿದ್ದೀರಾ, ನಮ್ದಕ್ಕೆ ಫುಲ್ ಖುಷಿ ಹೋಗ್ತಾ
ಫಾತಿಮಾ.
ರೆಡ್ಡಿ ಅಣ್ಣ, ನಿಮ್ದಕ್ಕೆ ಯಾಕೆ ಬಂದ್ರಿ? ನಮ್ದಕ್ಕೆ ಬರ್ತಾ ಇದ್ವಲ್ಲ.
ನೀನು ನನ್ನನ್ನು ಮದುವೆ ಆಗೋಳು, ಮಂದಿನೆಲ್ಲ ಮುಚ್ಕೊಂಡ್ ಬರ್ತಾ ಇರ್ಬೇಕು, ಇಲ್ಲ ಮೆಟ್ಟರಿ ಮಟ್ಕ ಹೊಡಿಯೋದು. ಓಹೋ, ಏನೋ ಚೂರಿ, ಇವಳ ಜೊತೆ ಚಕ್ಕಂದ ನಿಂದು. ಅಣ್ಣನ ಹೆಂಡತಿ ಮದುವೆ ಆಗೋಳ್ನ, ಅಣ್ಣ ಮದುವೆ ಆಗೋಳ್ನ ನೀನು ಇಟ್ಕಂತಿ. ಸುಮ್ಮನೆ ಬರ್ಬೇಕಂದ್ರೆ ಬರ್ಬೇಕಷ್ಟೇ. ನೀವು ಯೂಸ್ ಮಾಡ್ತಿರೋ ಪೇಪರ್ ನಾನು ಯಾಕಣ ಇಟ್ಕೊಳ್ಳಿ? ನನಗೆ ಬೇಕಂದ್ರೆ ಇನ್ನೂ ಚೆನ್ನಾಗಿರೋ ಹುಡುಗಿನೇ ಸಿಗ್ತಾಳೆ. ಇಂಥ ಸೊಟ್ಟು ಮುತ್ತಿ ಮೊಕ ಇರೋಳ್ನ ನಾನು ಯಾಕೆ ಲವ್ ಮಾಡಬೇಕು?
ಯಾರ್ದಕ್ಕೆ ಯಾರ್ದಕ್ಕೆ ಸೊಟ್ಟು ಮುತಿ ಇದೆ? ನಿಮ್ದಕ್ಕೆ ಹೇಳ್ಬೇಕಾದ್ರೆ ನೆಟ್ವಾಗಿ ಹೇಳಿ, ಈ ತರ ಎಲ್ಲ ಹೇಳಕ್ಕೆ ಬರಬೇಡಿ, ನಮ್ದಕ್ಕೆ ತುಂಬಾಗೆ ಕೋಪ ಬರುತ್ತೆ. ಚೂರಿದು ಚಿಕ್ಕ ಅವ್ರೆ, ನಿಮ್ದಕ್ಕೆ ಇಷ್ಟ ಇಲ್ಲ ಅಂದ್ರೆ ಸುಮ್ಮನೆ ಇದ್ಬಿಡಿ. ಅದನ್ ಬಿಟ್ಟು ರೆಡ್ಡಿ ಹೆದ್ರಿಗೆ ಈ ತರ ಹೇಳಕ್ಕೆ ಹೋಗ್ಬೇಡಿ. ನಮ್ದಕ್ಕೆ ಮುಖ ಸೊಟ್ಟು ಮುತಿ ತರ ಇದೆ ಅಂತ ಹೇಳ್ತೀರಾ? ನಿಮ್ದಕ್ಕೆ ಏನು ಬಾರಿ ಚೆಲುವ ನೀವು, ತುಂಬಾ ಚೆನ್ನಾಗಿ ಇದ್ದೀರಾ. ಮುಚ್ಕೊಂಡ್ ಬನ್ನಿ, ನಮ್ದಕ್ಕೆ ರೆಡ್ಡಿನೇ ಮದ್ವೆ ಆಗ್ತೀವಿ ನಾವು.
ಏನಪ್ಪ, ನಮ್ಮ ಜಯಮ್ಮ ನೋಡಿದ್ರೆ ಈಕೆ ನಿನ್ನ ಮದುವೆ ಆಗಕ್ಕಿಲ್ಲ ಅಂದ್ಲು, ಈಗ ನೋಡಿದ್ರೆ ಇವಳು ನಿನ್ನೆ ಮದುವೆ ಆಗೋದು ಅನ್ನಕತ್ತಾಳ. ಏನು ವಿಚಾರ? ಹಾಂ, ನನಗೆ ತಲೆಗುಳ ಬಿಡಕತ್ತಾರಲ್ಲ ಇವರು. ಅಯ್ಯೋ ಹೋಗಮ್ಮ, ಯಾರು ಬೇಡ ಅಂತ ಹೇಳಿದ್ದು? ಅವನ ಹತ್ರ ಕಾರು ಇನ್ನೊಬ್ಬನ ಹತ್ರ ಕಾರು ಮದುವೆ ಮಾಡ್ಕ, ನನಗೇನ ಬೇಕಾಗೈತಿ? ನನ್ನ ಹೆಂಡ್ರಿಗೆ ಸೀರೆ ತಗೊಳ್ಬೇಕು. ಹಂಗ ಅವ್ರ ಹೆಂಡ್ತಿನೂ ಕರ್ದಾಳ ಅಂತ ಬರಕತ್ತಾನೆ, ನಡೀರಿ ಹೋಗೋಣ. ಅಲ್ಲ, ಇವ್ರೇನು ನನಗೆ ತಲೆ ಉಳ ಬಿಟ್ಬಿಟ್ರಲ್ಲ, ಹೆಂಗೈತಿ ಇವ್ರದ್ದು? ಸೀರೆ ತರಕ್ ಹೋಗ್ಬೇಕಾರ ನಾನು ಬರಕಿಲ್ಲ ಹಂಗ ಹಿಂಗ ಅಂತೇಳಿ ನಲ್ಕೊಂಡು ನಿಂತಿದ್ರು. ಬರ್ತೀವಿ ಹಂಗ ಹಿಂಗ ಅಂತೇಳಿ ಏನೇನೋ ಮಾತಾಡ್ತಿದ್ರು. ಆದ್ರೆ ಇವಾಗ ನೋಡಿದ್ರ ನಾನು ಬಂದ ತಕ್ಷಣ ಉಲ್ಟಾ ಹೊಡಿಯತ್ತಾರವಲ್ಲ. ಜಯಮ್ಮನ ಹತ್ರ ಫಸ್ಟ್ ಹೋಗಿ ಮಾತಾಡ್ಬೇಕು, ಇದ್ರ ಬಗ್ಗೆ ಕ್ಲಿಯರಿಟಿ ತಗೋಬೇಕು. ಇಲ್ಲ ಅಂದ್ರ ನಾನು ಇವಳು ಕಟ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡುತ್ತೆ.
ಇದು ಚಿಕ್ಕ ಅವ್ರದಕ್ಕೆ ನೋಡಿ, ಈ ತರ ನಮ್ದಕ್ಕೆ ಜಗಳ ಆಡ್ತಾ ಇದ್ರೆ ಹೇಗೆ ಓಡ್ಬಿಟ್ರು.
ಹ್ಞೂ ಪತಿ, ಆ ಸೀರೆ ಅಂಗಡಿಲಾದ್ರೂ ಅಷ್ಟೇನೆ, ಜಯಮ್ಮನ್ ಗಂಡನ ಪಕ್ಕ ಫುಲ್ಲು ಕ್ಲೋಸ್ ಆಗಿ ಕುಂದ್ರು. ನಾನೇನು ಬೇಜಾರು ಮಾಡ್ಕೊಳಕಿಲ್ಲ, ನಾನು ಹೇಳಿದ ಥರ ಮಾಡು. ಅವ್ರು ಗಾಣ ಹಾಕಿದ್ರೆ ನಾವು ಗಾಣ ಹಾಕೋದು ಅವ್ರಿಗೆ ಗೊತ್ತೈತಿ. ನಾನು ಹೇಳಿದ ಥರ ಮಾಡು, ಸರಿ ಏನ?
ಹ್ಞೂ ಸರಿ ಚೂರಿದು ಚಿಕ್ಕ, ನಿಮ್ದಕ್ಕೆ ಹೇಗೆ ಹೇಳ್ಕೊಡ್ತೀರಾ ನಮ್ದಕ್ಕೆ ಹಾಗೆ ಮಾಡ್ತೀವಿ. ಅವ್ರದ್ದು ಪಕ್ಕದಾಗೆ ಇರ್ಬೇಕಲ್ಲ, ಅವ್ರದ್ದು ಪಕ್ಕದಲ್ಲೇ ಇರ್ತೀನಿ ನಾನು, ಎಲ್ಲೂ ಹೋಗಲ್ಲ. ಬನ್ನಿ ಹೋಗೋಣ.
ನೀನ್ ಯಾಕೆ ನಮ್ಮ ಪಕ್ಕ ಬರ್ತಿ? ಆ ಕಡೆ ನಿಂದ್ರು.
ಅಯ್ಯೋ ರೆಡ್ಡಿದು ಅವ್ರೆ, ನಮ್ದಕ್ಕೆ ನಿಮ್ದಕ್ಕೆ ಮದ್ವೆ ಅಂದ್ಮೇಲೆ ನಮ್ದಕ್ಕೆ ನಿಮ್ದಕ್ಕೆ ಪ್ಯಾರ್ಗೆ ಐತೆ ಅಂದ್ಮೇಗೆ ನಾವು ಇಲ್ಲೇ ನಿಂತ್ಕೋಬೇಕು ಅಲ್ಲ. ನಿಮ್ದಕ್ಕೆ ಏನು ಮೊದಲನೇ ಹೆಂಡತಿ ಹಿಂದೆನೆ ಹೋಗ್ತಾ ಇದ್ದೀರಾ, ನಮ್ದಕ್ಕೆ ಮದ್ವೆ ಆಗ್ತಿದ್ದೀರಾ ನೀವು, ನಿಮ್ದಕ್ಕೆ ಈ ತರ ಮಾಡ್ಬೋದಾ?
ಏಯ್ ಏಯ್ ಏಯ್, ನೀನು ಚೂರು ಚಿಕ್ಕನ ಜೊತೆ ನಾಟಕ ಮಾಡೋಳು, ನನ್ನ ಎದುರಿಗಿಂತ ನಾಟಕ ಮಾಡಬೇಡ, ನನಗೆ ಗೊತ್ತೈತಿ, ಮುಚ್ಕೊಂಡ್ ಕುಂದ್ರು.
ಇದೇನಪ್ಪ ಇದು? ಇವಳು ನೋಡಿದ್ರೆ ನನ್ನ ಗಂಡನ್ಗೆ ಬಿದ್ದೆ ಬಿಟ್ಟವಳ. ಅಯ್ಯೋ, ನನ್ನ ಗಂಡನ ಹೊಲ್ಸ್ಕೊಬಿಟ್ರೆ ಏನು ಗತಿ?
ಅಣ್ಣಯ್ಯ, ಅತ್ತಿಗೆಗೆ ಸೀರೆ ಕೊಡ್ಸು, ನಡಿ ಹೋಗೋಣ ನಡೆ ಒಳಕ್ಕೆ. ಬರ್ರೋ ಬರ್ರಿ, ನೀವು ನಾಟಕದವ್ರು ನನಗೆ ಗೊತ್ತೈತಿ, ಬಾಬಾ.
ಅಲ್ಲ, ಇವರಿಬ್ರು ನಿಜವಾಗ್ಲೂ ಪ್ರೀತಿ ಮಾಡ್ಬಿಟ್ರೆ ಏನು ಗತಿ ನಂದು? ಅಯ್ಯೋ ಭಗವಂತ, ನನ್ನ ಗಂಡಂಗೆ ನಾನೇ ಇಲ್ದಿರೋದ್ರಲ್ಲಿ ಹೇಳ್ಕೊಟ್ಟಿರ್ತಾರ ಆಗ್ಬಿಡುತ್ತಲ್ಲ. ಲಕ್ಷ್ಮಿ, ಲಕ್ಷ್ಮಿ, ಏನು ನೋಡಕತ್ತಿ ಅಷ್ಟೊತ್ತಿಂದ?
ಅಯ್ಯೋ ಜಯಮ್ಮಕ್ಕ ನೋಡಿಲಿ, ನಿಮ್ ಸೌತಿಯಾಗೋಳ್ಗೆ ಈ ಸೀರೆ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ನೋಡ್ತಾ ಇದ್ದೆ.
ಸರಿ ನಡಿ, ಒಳಕ್ಕೆ ಹೋಗಿ ನೋಡಮ್ಮ, ಇನ್ನೂ ಅವೇ ಸೀರೆಗಳು. ಇಲ್ಲ ಏನು ನೋಡ್ತಿ, ನನಗೆ ದಿಗ್ಲಿಟ್ಬಿಟ್ಟೈತೆ, ನಡಿ ನಡಿ.
ಯಾಕೆ ಜಯಮ್ಮಕ್ಕ ಇಷ್ಟೊತ್ತು ಬೇಸಿದೆ, ಈಗ ಯಾಕೆ ಹಿಂಗಾಡಕತ್ತೀಯ? ಸರಿ ಬಾ ಒಳಕೊಮ್ಮ.
ಎಲ್ಲ ಈ ಲೌಡಿಯಿಂದಾನೇ ಆಗಿರೋದು. ಇಷ್ಟಿಲ್ಲ ಅಂದ್ರೆ ಕರ್ಕೊಂಬಂದು ಕೂರ್ಸವಳೆಲ್ಲ ಹುಡಿ. ಜೈ ಜೈ, ನನ್ಗೆ ಯಾವ್ದು ನೆನಪು ಬರಕತ್ತೈತಿ ಗೊತ್ತಾ? ನಾವು ನಮ್ಮ ಮದ್ವೆಲಿ ಇದೇ ಅಂಗಡಿಗೆಲ್ಲ ಸೀರೆ ತರಕ್ ಬಂದಿದ್ದು.
ರೀ, ಈ ಬಟ್ ಸೀರೆ, ಇದು ಲೆಹಂಗಾ ಎಷ್ಟು ಚೆನ್ನಾಗಿದೆ, ನಂಗೂ ತಗೊಳ್ರಿ, ಒಂದಿನ ಹಾಕೊಂತೀನಿ.
ಅಯ್ಯೋ ಲಕ್ಷ್ಮಿ, ನಿನ್ಗೆ ಇವೆಲ್ಲ ಚೆನ್ನಾಗಿ ಕಾಣಿಸಲ್ಲ. ನೀನು ಯಾವತ್ತಿದ್ರು ಇದೇ ಸೀರೆ ಭಾಳ ಚೆನ್ನಾಗಿ ಕಾಣಿಸ್ತೀಯಾ. ನಡಿ, ಅವ್ರಿಗೆ ಸೀರೆ ತರಕ್ ಬಂದೀವಿ, ಬಾಕಿದೆಲ್ಲ ಯಾಕೆ ಮಾತು, ನಡಿ ಪಟ ಪಟ್ನ, ನನ್ಗೆ ಕೆಲಸ ಬಾ ಲಕ್ಷ್ಮಿ ಸುಮ್ಮನೆ.
ಹ್ಞೂ ಸರಿ ಬಾರಪ್ಪ, ನೀನು ಯಾಕೆ ಹಿಂಗೆ ಉರ್ಕೊಂತಿ? ಹೌದು ಜಯಮ್ಮದು ಅಕ್ಕ, ಆಗ ನಿಮ್ಮನ್ನ ಮದ್ವೆ ಹಾಕ್ಬೇಕಾದ್ರೆ ಇವರು ಇಲ್ಲಿಗೆ ಬಂದಿದ್ರಂತೆ. ಈಗ ನನ್ನನ್ನ ಮದ್ವೆ ಹಾಕ್ತಾ ಇದ್ದಾರಲ್ಲ, ಅದಕ್ಕೆ ನಾನು ಎರಡನೇ ಹೆಂಡತಿ ಅಲ್ಲ, ಅದಕ್ಕೆ ಸೀರೆ ಕೊಡ್ಸೋದಕ್ಕೆ ನನ್ನನ್ನು ಕರ್ಕೊಂಡ್ ಬಂದಿದ್ದಾರೆ ನೋಡಿ. ಅಯ್ಯೋ, ರೆಡ್ಡಿದು ಅವರು ತುಂಬಾ ಪ್ಯಾರ್ಗೆ ಮಾಡ್ತಾರೆ ನನ್ನನ್ನು ಅನ್ಸುತ್ತೆ ಅಲ್ಲ.
ನಮ್ಮ ಪಾತಿ ನಾನು ಹೇಳ್ದಂಗೆ ಆಕ್ಟಿಂಗ್ ಮಾಡ್ತಿದ್ದಾಳೆ. ಸೂಪರ್ ಸೂಪರ್ ಪಾತಿ.
ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.